Hello friends, welcome back to my channel. ಇದು ಒಂದು ಕಂಟಿನ್ಯೂಷನ್ ವ್ಲಾಗ್, ನೆಕ್ಸ್ಟ್ ವೀಡಿಯೋ. ನಾನು ಬೆಳಗ್ಗೆ ಐದು ಮುಕ್ಕಾಲಿಗೆ ಎದ್ದೆ. ನಮ್ಮ ಮನೆಯವರಾಗಲೇ ಐದು ಕಾಲು ಐದುವರೆಗೆ ಅಷ್ಟೊತ್ತಿಗೆಲ್ಲ ಎದ್ದುಬಿಡ್ತಾರೆ. ಎದ್ದವರಾಗಲೇ ಕಸ ಬಾಚಿ ಹಾಲು ಕರಿಯೋಕ್ಕೆ ಬೂಸ ಇಕ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ನನ್ನ ಮನೆ ಹತ್ರ ಕೆಲಸ ಬೇಗ ಕೆಲಸ ಮುಗಿಸ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳಿದೆ. ನನ್ನ ಫ್ರೆಂಡ್ಸು ಮತ್ತು ಅವ್ರ ಹಸ್ಬೆಂಡು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿದ್ದರು. ನಮ್ಮ ಮನೆ ದೇವರು ದೇವಸ್ಥಾನ ಮನೆ ಹತ್ರನೇ ಇರೋದು, ರಂಗನಾಥ ಸ್ವಾಮಿ ಬೆಟ್ಟ. ಅಲ್ಲಿಗೆ ಎಲ್ಲರೂ ಹೋಗಿದ್ದರು ಮೂರು ಜನನು. ಪೂಜೆ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿ ನಾನು ಅಷ್ಟೊತ್ತಿಗೆ ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊತೀನಿ, ಬೇಗ ಹೋಗ್ಬಿಟ್ಟು ಬನ್ನಿ, ಬೇರೆ ಕಡೆ ನಾ ಹೋಗೋಣ ಅಂತಂದಿದ್ದಕ್ಕೆ ಬಂದರು ಮುಗಿಸ್ಕೊಂಡು. ನಾನು ರೆಡಿಯಾಗಿದ್ದೆ, ಎಲ್ಲ ಮನೆ ಹತ್ರದಿಂದ ಹೊರಟ್ವಿ. ಎಷ್ಟೋ ವರ್ಷ ಆಗಿತ್ತು ನನ್ನ ಮದುವೆಗೆ ಬಂದಿದ್ದವಳು, ಮತ್ತೆ ಬಂದೇ ಇರಲಿಲ್ಲ ಈ ಕಡೆ. ಅಂದರೆ ನನ್ನ ನಮ್ಮ ಪಾಪು ಬರ್ಡೇಗೆ ಬಂದಿದ್ಲು. ಅವಳ ಮದುವೆ ಆದಮೇಲೆ ನಮ್ಮ ಮನೆ ಹತ್ರ ಯಾವಾಗಲೂ ಬಂದೇ ಇರಲಿಲ್ಲ. ಸುಮಾರು ಒಂದೂವರೆ ವರ್ಷ ಆಯಿತು. ಇವಾಗ ಎಷ್ಟೋ ವರ್ಷ ಆದಮೇಲೆ ಮೀಟ್ ಮಾಡಿದ್ವಲ್ಲ, ತುಂಬ ಖುಷಿ ಇತ್ತು. ಅವರೊಂದು ಗಾಡೀಲಿ ನಾನೊಂದು ಗಾಡೀಲಿ ಇಬ್ಬರು ಹೊರಟ್ವಿ, ನಾಲ್ಕು ಜನನೂ. ಚೆನ್ನಾಗಿತ್ತು ಒಂಥರ. ಲೈಫಲ್ಲಿ ಒಬ್ಬಳು ಬೆಸ್ಟ್ ಫ್ರೆಂಡ್ ಇರಬೇಕು ಅನ್ನೋದು ಇದಕ್ಕೆ ಅಲ್ವಾ. ಎಲ್ಲರಿಗೂ ಒಬ್ಬೊಬ್ಬರು ಫ್ರೆಂಡ್ಸ್ ಇರ್ತಾರೆ, ನನಗೂ ಹಾಗೆ ಇವಳೊಬ್ಳು ಬೆಸ್ಟ್ ಫ್ರೆಂಡು. ನನಗೆ ಡಿಗ್ರಿಯಿಂದನೂ ಇವಳು ಪರಿಚಯ. ಸುಮಾರು ಎಂಟು ವರ್ಷದಿಂದ ನಾವು ಜೊತೇಲಿರೋದು. ಅಲ್ಲಿಂದ ನೆಕ್ಸ್ಟ್ ಇವಾಗ ಹಾಸನಿಗೆ ಹೊರಟ್ವಿ ನಾವು. ಹಾಸನಿಗೆ ಹೋಗಿ ಅಲ್ಲಿಂದ ಗೊರೂರು ಡ್ಯಾಮ್ ಹತ್ರ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬೇಕು ಅಂತ ಹಾಸನಿಂದ ಹೊರಟ್ವಿ. ಟಿಫನ್ ಅಲ್ಲೇ ಮಾಡೋಣ ಅಂತ ಹೇಳಿದ್ಲು. ಒಂದು ಒಂಬತ್ತು ಒಂಬತ್ತುವರೆಗೆಲ್ಲ ಟಿಫನ್ ಮಾಡಿಕೊಂಡು ಹಾಸನಿಂದ ಗೊರೂರು ಡ್ಯಾಮ್ಗೆ ಹೋಗೋ ರೋಡ್ಗೆ ನಾವು ಹೊರಟ್ವಿ, ಹೊಸ ಬಸ್ ಸ್ಟ್ಯಾಂಡ್ ರೋಡ್ ಸೈಡು. ಆ ಸೈಡ್ ಹೊರಟು ಸುಮಾರು ಒಂದು ಹಾಸನಿಂದ ಒಂದು ಅರ್ಧ ಗಂಟೆ ಒಳಗಡೆನೇ ಆ ದೇವಸ್ಥಾನಕ್ಕೆ ರೀಚ್ ಆಗ್ಬೋದು. ಗೊರೂರು ಡ್ಯಾಮ್ಗೂ ಹಿಂದೆನೇ ಸ್ವಲ್ಪ ಆ ದೇವಸ್ಥಾನದ ಹತ್ರ ರೀಚ್ ಆಗ್ತಾಯಿದ್ವಿ ನಾವೂ. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಒಂದು ಹತ್ತು ಹನ್ನೊಂದು ಹನ್ನೊಂದುವರೆ ಟೈಮಿಂಗ್ಸ್ ಅನಿಸುತ್ತೆ. ಸುತ್ತ ಪೂರ್ತಿ ಎಷ್ಟು ದೂರ ನೋಡಿದ್ರೂ ನೀರೇ ಕಾಣಿಸ್ತಾ ಇತ್ತು. ಮಧ್ಯದಲ್ಲಿ ದೇವಸ್ಥಾನ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಯಾರಾದರೂ ಹಾಸನ ಸೈಡ್ ಬಂದರೆ ಖಂಡಿತ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ದೇವಸ್ಥಾನದ ಹತ್ರ ಹೋದ್ವಿ, ಆದರೆ ದೇವಸ್ಥಾನ ಕ್ಲೋಸ್ ಆಗಿತ್ತು. ಧನುರ್ಮಾಸ ಟೈಮ್ ಅಲ್ವಾ, ಬೇಗ ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ ಅನಿಸುತ್ತೆ. ಆಮೇಲೆ ಇಲ್ಲೇ ಅದು ದಂಡೆ ಸೈಡು ನೀರಿತ್ತಲ್ಲ, ಅಲ್ಲಿ ಹೊಳೆ ದಡ ಸೈಡು ನೋಡೋಕೆ ಚೆನ್ನಾಗಿತ್ತು ವ್ಯೂ ಅಂತ ಎಲ್ಲರೂ ಅಲ್ಲಿ ಹೋಗಿದ್ವಿ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಒಂದು ಸುಮಾರು ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರ್ ಆಗ್ಬೋದು.
ಆ ಪ್ಲೇಸ್ ನೇಮ್ ಬಂದು ಹಾಲುವಾಗಿಲು ಡ್ಯಾಮ್ ಅಂತ. ಹಾಸನಿಂದ ನಿಯರ್ ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ಇರೋದು. ನಾವು ಗೊರೂರಿಂದ ರಿಟರ್ನ್ ಬರಬೇಕಾದ್ರೆ ನೋಡ್ಕೊಂಡು ಬರೋಣ ಅಂತ ಫಸ್ಟು ದೇವಸ್ಥಾನದ ಹತ್ರ ಹೋಗಿ ಆಮೇಲೆ ಇಲ್ಲಿ ಪ್ಲೇಸ್ ನೀರ ಹತ್ರ ವ್ಯೂ ನೋಡೋಣ ಅಂತ ಬಂದ್ವಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಸುಮಾರು ಒಂದು ಒಂದೂವರೆ ಎರಡು ಗಂಟೆ ಹತ್ತತ್ರ ಆಗಿತ್ತಾಗಲೇ. ಪ್ಲೇಸ್ ಮಾತ್ರ ತುಂಬ ಸಖತ್ತಾಗಿತ್ತು. ಯಾವಾಗಲೂ ನಾವು ಹಾಸನಲ್ಲೇ ಇರೋದು ಒಂದು ಫೋರ್ ಫೈವ್ ಇಯರ್ಸಿಂದ, ಯಾವಾಗಲೂ ನಾನು ಹೋಗಿರಲಿಲ್ಲ. ಈಗ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೆಲವೊಬ್ಬರು ಹಾಕ್ತಿದ್ರಲ್ಲ, ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಬ ಬಟ್ ಬಂದಿದ್ದಕ್ಕೆ ಏನಿದಿಲ್ಲ, ತುಂಬ ಚೆನ್ನಾಗಿತ್ತು ಪ್ಲೇಸು. ಸುಮಾರು ವರ್ಷದಿಂದ ಎಲ್ಲೂ ಹೋಗಿರಲಿಲ್ಲ ಅಂತ ನಾನು ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡು ಎಲ್ಲ ಹೋಗಿ ಬಂದ್ವಿ. ಮತ್ತು ಅವಳು ನಾನು ಬೆಂಗ್ಳೂರಿಗೆ ಹೊರಡಬೇಕು ಅಂತ ಅಂತಂದ್ಲು. ಅದಕ್ಕೋಸ್ಕರ ಊಟ ಮಾಡಿಕೊಂಡು ಬೇಗ ಊರಿಗೆ ಹೋಗೋಣ. ಅಲ್ಲಿ ನಂಜುಂಡೇಶ್ವರ ಮೆಸ್ ಅಂತ ಇತ್ತು, ಅಲ್ಲಿಗೆ ಹೋಗಿ ಎಲ್ಲರೂ ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಅವಳು ಬೆಂಗ್ಳೂರಿಗೆ ಹೊರಟ್ಲು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು.